ಹಲೋ ಎವ್ರಿವನ್, ನನ್ನ Ruchi Yaana ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾನು ರೇಷ್ಮಾ ಪ್ರವೀಣ್. ಸೊ ವೀಕೆಂಡ್ ಬಂತಂದರೆ ಟ್ರಾವೆಲಿಂಗ್ ಬ್ಲಾಗ್ ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ಈ ವಾರ ಕೂಡ ಟ್ರಾವೆಲಿಂಗ್ ಬ್ಲಾಗನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಎರಡು ಪ್ಲೇಸಸ್ ಇದೆ, ಒಂದು ದೊಡ್ಡ ಆಲದ ಮರ ಮತ್ತು ಮುಕ್ತಿನಾಗನ ಕ್ಷೇತ್ರ. ತೋರಿಸ್ತಿದ್ದೇವಲ್ಲ, ಇದು ಆದಿ ಮುಕ್ತಿನಾಗನ ಒಂದು ದೇವಸ್ಥಾನ. ಈ ದೇವಸ್ಥಾನ ಹೋಗೋ ಫ್ರಂಟಲ್ಲಿ ಇದು ಎಡಭಾಗಕ್ಕೆ ಸಿಗುತ್ತೆ. ಈ ದೇವಸ್ಥಾನವನ್ನು ವಿಸಿಟ್ ಮಾಡಿಕೊಂಡು ಅದಾದ ನಂತರ ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ನಾವು. ಆದ್ರೆ ನಮಗೆ ಅನ್ಫಾರ್ಚುನೇಟ್ ಯಾರು ಕೂಡ ಹೇಳಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಡೈರೆಕ್ಟಾಗಿ ಈ ದೇಶ್ ದೇವಸ್ಥಾನ ದರ್ಶನಕ್ಕೆ ಹೋದ್ವಿ. ಸೊ ಯಾರು ಫಸ್ಟ್ ಟೈಮ್ ಈ ಸ್ಥಳಕ್ಕೆ ವಿಸಿಟ್ ಮಾಡೋದಿದ್ರೆ ಫಸ್ಟು ಆದಿ ಮುಕ್ತಿನಾಗನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅದಾದ ನಂತರ ಈ ಒಂದು ಮುಕ್ತಿನಾಗನ ಒಂದು ದೇವಸ್ಥಾನಕ್ಕೆ ಹೋಗ್ ಹೋಗ್ಬೇಕು ಅಂತ ಹಾಕೊಂಡ್ಬಿಟ್ಟು ಹೇಳ್ತಾ ಇದ್ದೀನಿ. ಸೊ ಇಲ್ಲಿರುವಂತಹ ನಾಗದೇವರ ಮೂರ್ತಿಯು ಹದಿನಾರು ಅಡಿ ಎತ್ತರವಿದ್ದು ಮೂವತ್ತಾರು ಟನ್ ತೂಕವಿದೆ ಈ ಒಂದು ಮುಕ್ತಿನಾಗನ ಒಂದು ಮೂರ್ತಿ. ಸೊ ಇಲ್ಲಿ ದೇವಸ್ಥಾನದ ಒಂದು ವಿಶಾಲವಾದಂತಹ ಒಂದು ಮುಂಭಾಗವನ್ನ ನೋಡ್ತಾ ಇದ್ದೀನಿ. ಇಲ್ಲಿ ಒಟ್ಟು ನಾಲ್ಕು ದೇವಸ್ಥಾನಗಳಿವೆ. ಮುಂಭಾಗ ಎರಡು ದೇವಸ್ಥಾನ ಮತ್ತೆ ಹಿಂಭಾಗದಲ್ಲಿ ಎರಡು ದೇವಸ್ಥಾನಗಳಿವೆ. ನಾವು ಹೋದ ಟೈಮಲ್ಲಿ ಎಲ್ಲ ಕಡೆ ಪೂಜೆ ಕೂಡ ನಡೀತಾ ಇತ್ತು. ಸೊ ಮಹಾಮಂಗಳಾರತಿ ಕೂಡ ಆಗತ್ತಂತೆ, ಹನ್ನೆರಡು ಗಂಟೆ ಹನ್ನೆರಡುವರೆ ಟೈಮಲ್ಲಿ ಮಹಾಮಂಗಳಾರತಿ ಕೂಡ ಆಗತ್ತೆ ಅಂತ ಅಲ್ಲಿ ಭಟ್ರು ತಿಳಿಸ್ತಾ ಇದ್ರು. ಸೊ ಈ ಒಂದು ಕ್ಷೇತ್ರ ಯಾಕೆ ಫೇಮಸ್ ಅಂದ್ರೆ, ಏನಾದ್ರು ಸರ್ಪದೋಷಗಳಿದ್ರೆ ಮತ್ತು ಆರೋಗ್ಯ ಸಮಸ್ಯೆಗಳಿದ್ರೆ ಇಲ್ಲಿ ಬಂದು ಪರಿಹಾರವನ್ನ ಇಲ್ಲಿ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯನವರು ಖುದ್ದಾಗಿ ಜನರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ಒಂದು ಪರಿಹಾರವನ್ನ ಸೂಚಿಸ್ತಾರೆ. ಈಗ ತೋರಿಸ್ತಿರಂತಹ ದೇವಸ್ಥಾನದ ಹಿಂಭಾಗ ಮತ್ತೊಂದು ದೇವಸ್ಥಾನದ ಒಂದು ಕನ್ಸ್ಟ್ರಕ್ಷನ್ ಕಾರ್ಯ ಕೂಡ ನಡೀತಾ ಇತ್ತು. ಸೊ ಅದಿನ್ನು ಕಟ್ ಮುಗಿಲಿಲ್ಲ ಅಂತ, ಅದು ಮುಗ್ದಾದ ನಂತರ ಅದು ಕೂಡ ಜನರ ಒಂದು ದರ್ಶನಕ್ಕೆ ಓಪನ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದೇ ತೋರಿಸಿದ್ನಲ್ಲ, ಫಸ್ಟ್ ಸ್ಟಾರ್ಟಿಂಗಲ್ಲೇ ತೋರಿಸಿದ್ನಲ್ಲ ಆದಿ ಮುಕ್ತಿ ನಾಗನ ದೇವಸ್ಥಾನ ಅಂತ. ಇಲ್ಲೂ ಕೂಡ ಹೋಗಿ ಈ ದೇವರ ದರ್ಶನವನ್ನು ಪಡ್ಕೊಂಡ್ ಬಂದ್ವಿ. ಇಲ್ಲಿ ನೂರಕ್ಕೂ ಹೆಚ್ಚು ನಾಗರ ಕಲ್ಲುಗಳನ್ನ ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಅಲ್ಲದೆ ಇಲ್ಲಿ ಸರ್ಪ ಸಂಸ್ಕಾರ, ಕಾಳಸರ್ಪದೋಷ, ಕುಜಶಾಂತಿ, ನಾಗ ಪ್ರತಿಷ್ಠೆ ಮುಂತಾದಂತಹ ಸೇವೆಗಳನ್ನು ಸಹ ಇಲ್ಲಿ ಮಾಡಿಕೊಡ್ತಾರೆ. ಸೊ ಈ ಕ್ಷೇತ್ರ ಮಾತ್ರ ತುಂಬ ಸುಂದರವಾಗುಂಟು. ಸೊ ಒನ್ ಡೇ ಪಿಕ್ನಿಕ್ ಥರ ನಾವು ಹೋಗಿ ಬರ್ಬೋದು. ಇದಾದ ನಂತರ ನಾವು ನೆಕ್ಸ್ಟ್ ಹೊರಟಿರೋದು ಬಿಗ್ ಬ್ಯಾನಿಯನ್ ಟ್ರೀ ಅಥವಾ ದೊಡ್ಡ ಆಲದ ಮರ. ಈ ಒಂದು ದೇವಸ್ಥಾನದಿಂದ ಒಂದು ಐದಾರು ಕಿಲೋಮೀಟರ್ ಅಷ್ಟಾಗುತ್ತೆ, ನಿಯರ್ ಬೈ ಉಂಟು. ಸೊ ದೊಡ್ಡ ವಿಶಾಲವಾದಂತಹ ಮರ, ಅದು ಅಷ್ಟು ಅಗಲವಾಗಿ ಹರಡ್ಕೊಂಡುಂಟು ಅಂತ. ಈ ಬಿಗ್ ಬ್ಯಾನಿಯನ್ ಟ್ರೀ ಬಗ್ಗೆ ಕೇಳಿದ್ದೆ, ಆದ್ರೆ ಇಲ್ಲಿ ವಿಸಿಟ್ ಮಾಡುವಂತ ಒಂದು ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಈ ಸತಿ ದೇವಸ್ಥಾನಕ್ಕೆ ಹೋದಾಗ ಇಲ್ಲಿಂದನೇ ನಿಯರ್ ಬೈ ಇತ್ತಲ್ಲ, ಅದಕ್ಕೋಸ್ಕರ ನಾವು ಇದನ್ನು ಕೂಡ ವಿಸಿಟ್ ಮಾಡಿ. ಇಲ್ಲೇ ಒಂದು ದೇವಸ್ಥಾನ ಕೂಡ ಉಂಟು. ಮುಂಚೆ ಆಲದ ಮರದಲ್ಲೇ ಇತ್ತಂತೆ ದೇವಸ್ಥಾನ. ಸೊ ಅದಕ್ಕೊಂದು ಗುಡಿಯನ್ನೆಲ್ಲ ಕಟ್ಬಿಟ್ಟು ಈ ಸೈಡಲ್ಲಿ ಆ ದೇವಸ್ಥಾನನ ಒಂದು ಇಟ್ಟಿದ್ದಾರೆ.
ನೋಡ್ಲಿಕ್ಕೆ ತುಂಬಾ ಚೆನ್ನಾಗುಂಟು ಮತ್ತೆ ನೀಟಾಗಿ ಇಟ್ಟಿದ್ದಾರೆ. ಇದು ಗೌರ್ಮೆಂಟ್ ಸೇರಿದ್ರಿಂದ ಈ ಒಂದು ಪ್ಲೇಸ್ ಅನ್ನ ನೀಟಾಗಿ ಮತ್ತೆ ಕ್ಲೀನ್ ಆಗಿ ಇಟ್ಟಿದ್ದಾರೆ. ಅಲ್ಲದೆ ಅಲ್ಲಲ್ಲಿ ಕುಳಿತುಕೊಳ್ಳೋಕೆ ಸಿಟ್ಟಿಂಗ್ ವ್ಯವಸ್ಥೆ ಕೂಡ ಉಂಟು. ಹಿಸ್ಟ್ರಿಯನ್ನ ಚೆಕ್ ಮಾಡಿದಾಗ ಸುಮಾರು ನಾಲ್ಕುನೂರು ವರ್ಷ ಹಳೆದಾದಂತಹ ಈ ಒಂದು ಮರ. ಈ ಒಂದೇ ಮರ ಮೂರು ಎಕರೆಯಷ್ಟು ಜಾಗದಲ್ಲಿ ದೊಡ್ಡದಾಗಿ ಹರಡ್ಕೊಂಡುಂಟು. ಇಲ್ಲಿ ಸಾಕಷ್ಟು ಕೋತಿಗಳ ಕಾಟ ಉಂಟು. ಅವೇನ್ ನಮ್ಗೇನ್ ಮಾಡೋದಿಲ್ಲ, ಆದ್ರೂ ಸ್ವಲ್ಪ ಹುಷಾರಾಗಿ ನಿಮ್ಮ ಫೋನು ಬ್ಯಾಗ್ಗಳನ್ನ ಇಟ್ಕೊಳ್ಳಿ. ಇಲ್ಲಿ ಫೋಟೋಜೆನಿಕ್ ಪ್ಲೇಸ್ ಕೂಡ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟಕ್ಕೊಂದು ಹಸಿರು ಮಧ್ಯ ಈ ಮರ ಇರೋದ್ರಿಂದ ಮನ್ಸಿಗೂ ಹಿತ ಮತ್ತೆ ಅಲ್ಲಿ ಫೋಟೋಗಳನ್ನ ತೆಗೆಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬಂದುಂಟು. ಒಂದ್ಸಲ ಮಸ್ಟ್ ವಿಸಿಟ್ ಮಾಡ್ಬೋದು ಅಂತ ಹೇಳ್ಕೊಂತೀನಿ ವೀಕೆಂಡ್ಗಳಲ್ಲಿ. ಸೊ ನಾವು ಯಾವಾಗಾದ್ರು ರಜೆ ಇದ್ರೆ ಆ ಟೈಮಲ್ಲಿ ಹೋಗಿ you can visit that place. ಇದೇ ಥರ ಟ್ರಾವೆಲಿಂಗ್ ಬ್ಲಾಗು, ಕುಕಿಂಗ್ ಬ್ಲಾಗಿಗೋಸ್ಕರ ನನ್ನ ಒಂದು Ruchi Yaana ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ನೀವು ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮಗೆ ಒಂದು ಎನ್ಕರೇಜ್ಮೆಂಟ್ ಸಿಗುತ್ತೆ, ಯಾವ ಥರ ವಿಡಿಯೋ ಮಾಡಬೇಕು ಏನು ಅಂತ ಹೇಳ್ಕೊಂಬಿಟ್ಟು. ಸೊ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. Thank you so much for watching my video.